ನೀನು ಸತ್ತೋಗಿದ್ಯೇನಾ?
ನಾನು
ಎಷ್ಟು ಜನ ನೀವಿರೋದು ಕರೆಕ್ಟಾಗಿ ಹೇಳ? ಎಷ್ಟು ಜನ ಇದ್ರ ಜೊತೆಲಿ?
ನಾನು ವಿಷ ಕುಡ್ದಿದ್ದೆ,
ಹಾ, ಹೌದಾ? ಹೇಳ. ಏಯ್, ಬಾಯಿಲ್ವಾ?
ಎಲ್ಲರೂ ಮನೆ ಬಿಟ್ಟು ಹೋಗ್ಲಿ ಅಂತ.
ಹೌದಾ? ಎಲ್ಲ ಆಸ್ತಿ.
ಇನ್ನೂ ಅವೇ.
ಶೇಖರ
ನನ್ನ ಮಗನು ಕಳ್ಳ ನೀನು, ದೊಡ್ಡ ಕಳ್ಳ ನೀನು. ಲೋಲಿ ಲೋಲಿ ಅನ್ಕೊ.
ವ್ಯಾಪಾರಕ್ಕೆ ಬಂದಿದ್ದ, ಅವನ ಜೊತೆ ಬಂದೆ.
ಓಹೋ, ಏನೇ
ಹೆಂಡತಿ ಮನೆಗೆ ಸೇರಿಸ್ಲಿಲ್ಲ, ಅದಕ್ಕೆ ಬಸ್ ಸ್ಟ್ಯಾಂಡಲ್ಲಿ ಸತ್ತೋಗ್ಬಿಟ್ಟೆ. ಹೋಗ್ತೀನಿ,
ಹೋಗ್ಬೇಕು ಮತ್ತೆ ಇನ್ನೊಂದ್ಸರಿ ಕಾಸು ಬೀಚಿಗೆ ಹೊಡೆಯೋದೆ.
ಹೋಗ್ತಾನೆ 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 ಹೋಗ್ತಾನೆ.
ಹೋಗ ಹೋಗ ತಾನೆ ಅವ್ರ ಗಂಡ ನೀನು. ಏ, ಹೆಂಗ ಸತ್ತಿದ್ ನೀನು ಲೋಪರ್ ನನ್ ಮಗನೇ.
ಅಯ್ಯೋ ಅಯ್ಯೋ ಅಯ್ಯೋ.
ಮಂಜು, ಎಷ್ಟೊತ್ತಂಕ ಇಟ್ಕೊಂಡಿದ್ರಿ? ಸುಮಾರು 1.5 ಗಂಟೆ 2 ಗಂಟೆ ಇಟ್ಕೊಂಡಿದ್ರಿ.
ಇಟ್ಕೊಂಡು
ಏನು ಗೊತ್ತಾಗ್ಲಿಲ್ವಾ ನಿಮಗೆ?
ಗೊತ್ತಾಗ್ಲಿಲ್ಲ ಸ್ವಾಮಿ ಹಿಡ್ಕೊಂಡಾಗ.
ಕಾಳಿಕಾದೇವಿ ದೇವಸ್ಥಾನ ಬಹಳ ಒಂಥರ ವಿಶೇಷವಾದಂಥ ಶಕ್ತಿ ಇರುವಂಥ ದೇವಸ್ಥಾನ. ಕಲಿಯುಗದ ತಾಯಿ ಈ ಕಾಳಿಕಾದೇವಿ. ಈ ಕಾಳಿಕಾದೇವಿ ಕ್ಷೇತ್ರದಲ್ಲಿ ನೀವು, ನಾನು ನೋಡಿದ್ದೀನಿ, ತುಂಬಾ ಕಡೆ ಓಡಾಡಿದ್ದೀನಿ, ಬೇರೆ ಬೇರೆ ಕಡೆ ಈ ಗಾಳಿ ಸಮಸ್ಯೆಗಳಿಗೆ ಒಂದು 3 ತಿಂಗಳು ಇಟ್ಕೊಳ್ಳುವಂಥವ್ರು ಇದ್ದಾರೆ, 1 ತಿಂಗಳು ಇಟ್ಕೊಳ್ಳುವಂಥವ್ರು ಇದ್ದಾರೆ. ಅಂದ್ರೆ ಅಲ್ಲಿ ಹೋಗಿ ಅಲ್ಲೇ ಇರಬೇಕು. ಆದ್ರೆ ಇಲ್ಲಿ ಈ ಕ್ಷೇತ್ರದಲ್ಲಿ ಮಾತ್ರ ಕೇವಲ ಒಂದೇ ಒಂದು ದಿನದಲ್ಲಿ ಅವ್ರಿಗಿರ್ತಕ್ಕಂಥ ಗಾಳಿ ಸಮಸ್ಯೆಯನ್ನ, ನೆಗೆಟಿವ್ ಎನರ್ಜಿಯನ್ನ, ಭೂತ ಪ್ರೇತಗಳ ಸಮಸ್ಯೆನ ಒಂದೇ ದಿನದಲ್ಲಿ ನಿವಾರಣೆ ಮಾಡಿಕೊಡುವಂಥ ಒಂದು ಕ್ಷೇತ್ರಕ್ಕೆ ಬಂದಿದ್ದೀನಿ. ಈ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಎಂಥದೇ ರುದ್ರವಾದ ಸಮಸ್ಯೆ ಇರಲಿ ಅವ್ರಿಗೆ ಸ್ಮಶಾನಕ್ಕೆ ಕರ್ಕೊಂಡೋಗಿ ಅದನ್ನ ಪರಿಹಾರವನ್ನ ಮಾಡಿಕೊಡ್ತಾರೆ. ಸ್ಮಶಾನವಾಸಿ ಈ ಕಾಳಿ. ಸೊ ಹಾಗಾಗಿ ಆ ಕಾಳಿಕಾದೇವಿಯ ಆ ಶಕ್ತಿ ಅಷ್ಟಿರತ್ತೆ. ಆ ಸ್ಮಶಾನದಲ್ಲಿ ನಾನೊಂದು ಇನ್ಸಿಡೆಂಟ್ನ ವಿಡಿಯೋ ಮಾಡಿದ್ದೀನಿ, ಬಹಳ ಅದ್ಭುತವಾಗಿದೆ. ಅದನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ತೀನಿ ಯಾವ ಥರ ಇತ್ತು. ಸುಮಾರು ಒಬ್ಬ ಮನುಷ್ಯನ ಮೇಲೆ 100 ಚಿಲ್ಲರೆ. ನನಗೆ ಅದೇ ಫಸ್ಟ್ ಎಕ್ಸ್ಪೀರಿಯನ್ಸು. ನಾನು ಅನ್ಕೊಂಡಿದ್ದೆ ಯಾವಾಗಲೂ ಒಂದು ಗಾಳಿ ಇರತ್ತೆ, ಒಂದು ದೆವ್ವ ಅಟ್ಯಾಕ್ ಆಗತ್ತೆ ಒಬ್ಬ ಮನುಷ್ಯನ ಮೇಲೆ ಅಂತ. ಇಲ್ಲ, ಖಂಡಿತ ಇಲ್ಲ. ನೂರಾರು ದೆವ್ವಗಳು ಚೌಡಿ ಪ್ರಯೋಗದ ಮುಖಾಂತರ ನೂರಾರು ದೆವ್ವಗಳು ಅಟ್ಯಾಕ್ ಆಗುವಂತ ಒಂದು ನಿದರ್ಶನವನ್ನು ಕೂಡ ನೋಡಿದೆ. ನಾನು ಜೀವನದಲ್ಲಿ ಮೊದಲನೇ ಬಾರಿ ನೋಡಿದ್ದು. ನಿಮಗೂ ತೋರಿಸುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತೀನಿ. ಸ್ನೇಹಿತರೆ, ಒಂದು ಹೊಸ ಅನುಭವ ನನಗೆ. ಯಾವ ಥರ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನ ಮೇಲೆ ಸುಮಾರು 7 ದೆವ್ವಗಳಿದೆ ಅಂತ ಹೇಳಿ ಆ ಯಪ್ಪನ್ನ ಇಲ್ಲಿ ಫಸ್ಟ್ ಕೂರಿಸಿದ್ದು. ಸುಮಾರು 70-80 ದೆವ್ವಗಳು. ನನಗೆ ಈ ಥರ ಇರತ್ತೆ ಅಂತ ಗೊತ್ತಿಲ್ಲ. ಮೈಯಾದ ಮೈಯಲ್ಲಿ, ನರಾದ ನರಲ್ಲಿ, ಒಂದೊಂದು ಪಾರ್ಟಲ್ಲಿ ಒಂದೊಂದು ಕಡೆ ಸೇರಿಕೊಂಡು ಇಬ್ಬಿಬ್ರು ಮೂರು ಮೂರು ಅವ್ರು ಹೇಳ್ತಾ ಇದ್ರೆ ಅವ್ರ ಮನೆಯವರೆಲ್ಲ ಹೌದು ಇವರೆಲ್ಲ ಗೊತ್ತು ನಮಗೆ, ಇವ್ರು ಸತ್ತೋಗಿದ್ದಾರೆ ಅಂತ. ಈ ಥರ ಒಂಥರ ವಿಚಿತ್ರವಾದಂಥ ಅನುಭವ ಇವತ್ತು ಸ್ಮಶಾನದಲ್ಲಿ ಇದಕ್ಕೆಲ್ಲ ಪರಿಹಾರ ಕೊಟ್ಟಿದ್ದು. ತುಂಬ ಲೆಂತ್ ವಿಡಿಯೋ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಂದಿದ್ದೀನಿ ಬೆಂಗಳೂರಿನ ಹೊಸಕೋಟೆಯ ಭಕ್ತರಹಳ್ಳಿಯ ಕಾಳಿಕಾದೇವಿ ದೇವಸ್ಥಾನಕ್ಕೆ. ಇಲ್ಲಿ ನನ್ನ ಜೊತೆ ಇದ್ದಾರೆ ಕಾಳಿಕಾದೇವಿ ದೇವಸ್ಥಾನದ ಗುರುಗಳಾದಂಥ ರವಿಕುಮಾರ್ ಅವರು. ಗುರುಗಳೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ಇಲ್ಲಿ ಫಸ್ಟು ಮುಖ್ಯ ಆಗೋದು ನಂಬಿಕೆ.
ಹೌದು ಸರ್.
ನಂಬಿಕೆ ಇರುವಂಥವ್ರು ದಯವಿಟ್ಟು, ಸಮಸ್ಯೆ ಇರುವಂಥವ್ರು ಈ ವಿಡಿಯೋ ನೋಡಿ. ನಂಬಿಕೆ ಇಲ್ಲದೆ ಇರುವಂಥವ್ರು ನಿಮ್ಮ ನಂಬಿಕೆ ಇಲ್ವಾ ಬಿಟ್ಬಿಡಿ. ನಾನಂತೂ ಇದನ್ನು ಹೇಳಬಲ್ಲೆ. ಯಾಕೆ ಅಂತ ಹೇಳಿದ್ರೆ ನೋವುಗಳು ತಿಂದವ್ರಿಗೆ ಆ ನೋವು ಗೊತ್ತಿರತ್ತೆ. ಸೊ ಅವರು ಸುಮಾರು 6 ವರ್ಷದಿಂದ ಅಂತ ಹೇಳ್ತಾರೆ. ಅವ್ರು ಹೆಂಗಸರು ಹೇಳ್ತಾರೆ ಮದುವೆಗೆ ಮುಂಚೆನೇ ಈ ಥರ ಆಗ್ತಾ ಇತ್ತು, ಎದ್ದೆದ್ದು ಕೂತ್ಕೊಂಡ್ಬಿಡೋದು, ರಾತ್ರಿ ಹೊತ್ತು ಕಿರ್ಚೋದು, ಈ ಥರ ಸಮಸ್ಯೆಗಳು. ಇಷ್ಟು ಚೌಡಿ ಪ್ರಯೋಗದಿಂದ ಇಷ್ಟು ದೆವ್ವಗಳು ಸೇರಿಸ್ತಾರೆ ಮೈ ಮೇಲೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಆ ಪ್ರತಿಯೊಂದು ಡೀಟೇಲ್ನ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ, ನಾವು ಭಕ್ತರಳ್ಳಿಯ ಸ್ಮಶಾನದಲ್ಲಿದ್ದೀವಿ. ಸ್ಮಶಾನದಲ್ಲಿ ಈ ತ್ರಿಶೂಲ ಪವಾಡದಿಂದ ಅವ್ರ ಮೇಲಿದ್ದಂಥ ಮಂಜು ಅಂತ ಹೇಳಿ ಅವ್ರ ಫ್ಯಾಮಿಲಿ ಎಲ್ಲ ಇದ್ದಾರೆ. ಎಲ್ಲರನ್ನೂ ಮಾತಾಡಿಸ್ತಾ ಹೋಗ್ತೀನಿ, ಪ್ರೋಸೆಸ್ ಪ್ರತಿಯೊಂದು ತೋರಿಸ್ತೀನಿ. ಈ ದೆವ್ವಗಳನ್ನು ಯಾವ ರೀತಿ ತೆಗಿತಾರೆ, ಯಾವ ರೀತಿ ಅವಕ್ಕೆ ಅಂತ್ಯವನ್ನು ಕೊಡ್ತಾರೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಬನ್ನಿ ನಮ್ಮ ಜೊತೆ ಜಾಯ್ನ್ ಆಗಿ.
ಹಾಳಾಗೋಗ್ಲಿ ಅಂತ.
ಒಬ್ರು ಉಳಿಬಾರ್ದು,
ನಾವು ಫ್ಯಾಮಿಲಿ ಅವರ ಅವರ ಉಂಡು ಹೋದ್ರಲ್ಲ.
ಗಂಡ ಹೆಂಡತಿ ಸೇರಬಾರ್ದು. ಏ ಏ ಏ ಹೇಳು.
ಹೇಳ. ಆಮೇಲೆ ಯಾರ್ಯಾರು ಇರೋದು? ಹಾಂ, ಹೇಳು ಕರೆಕ್ಟಾಗಿ, ಯಾರ್ಯಾರು ಇರೋದು? ಹಾಂ, ಹೆಸ್ರೇನು ಹೇಳು? ಹಾಂ, ಹೆಸ್ರೇನು ಹೇಳು?
ಕಂಕಾಳಿ.
ಹಾಂ, ಆಮೇಲೆ? ಹಾಂ.
ನಾನು
ಹಾಂ, ನೀನಂದ್ರೆ?
ಚೌ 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 ಚೌಡಿ.
ಆಮೇಲೆ?
ಕುಕ್ಕು ಕುಕ್ಕು ಕುಕ್ಕು.
ಹಾಂ.
ಕುಮ್ಮ.
ಏನು ಕುಮ್ಮ?
ಕುಮ್ಮ.
ಆಮೇಲೆ? ಹಾಂ.
ಮ ಮ ಮ ಮ ಮ ಮ ಮ ಮಲ್ ಮಲ್
ಹೇಳು ಬೇಗ. ಹಾಂ, ಹೇಳ್ ಹೇಳ್ತಿದ್ದಲ್ಲ.
ಮ ಮ ಮ ಮ ಮ ಮ ಮ ಮ ಮ
ಹಾಂ, ಚಾಟೆ ಕೊಡೋದು. ಹೇಳು ಬೇಗ, ಹೇಳು ಎಲ್ಲ ಚಾಟೆ.
ಮ
ಹೇಳು ಬೇಗ.
ಮ ಮಾಡ ಮಾಡಮ್ಮ.
ಹಾಂ.
ಮಾರಮ್ಮ.
ಹಾಂ, ಹೇಳು. ಹಾಂ, ಬೇಗ ಹೇಳು.
ಅವ್ರ ಅತ್ತೆ ಅವ್ರ ಅಪ್ಪ ಅವರು.
ಸರಿ ಸರ.
ಅಯ್ಯೋ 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 ಅಯ್ಯೋ.
ಏ ವೆರಿ ಏ ಇಟ್ಕ ಇಟ್ಕೋಬೇಕು. ಅರೆ ಇನ್ನೂ ಹಿಂದಕ್ಕೆ.
ಕಟ್ ಮಾಡ, ಹಂಗೆ ಎಲ್ಲ ಕಟ್ ಮಾಡು ಒಂದೇ ಸಲ. ಅಲ್ಲೇ ಅಲ್ಲೇ ಅಲ್ಲೇ.
ಹೋಗ್ತೀನಿ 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 ಹೋಗ್ತೀನಿ.
ಕಟ್ ಮಾಡ, ಕಟ್ ಮಾಡ.
ಅಯ್ಯೋ.
ಎಷ್ಟು ಜನ ಇದ್ದಾರೆ ಸಾಕಾಗ? ಹೇಳ್ಬೇಡ. ಏ ಹೇಳ,
ಅದು ಒಬ್ಳೆ, ನಾನು ಒಬ್ಳೆ.
ಹಾಂ, ಇನ್ನೂ ಲೋಲಿ ಎಸ್ ಕರೆಕ್ಟ್ಗಳ ಕರೆಕ್ಟ್ಗಳ
ಏ ಲೋಲೆ ಎಲ್ಲ ಇದು ಲೋಲೆ ಆಗಿದ್ರೆ ಹೋಗ್ಬಿಡ್ತಾ ಇತ್ತು.
ಎಷ್ಟಲ್ಲಿ ಲೋಲಿ? ಹಾಂ, ಎಷ್ಟು ಲೋಲೆ?
ಕರೆಕ್ಟಾಗಿ ಹೇಳು, ಸುಳ್ಳು ಹೇಳ್ಬಾರ್ದು.
ಏನು ಹೆಸರು?
ಶೇಖರ.
ಯಾವ ಶೇಖರ?
ಆ ನನ್ನ ಮಗನು ಕಳ್ಳ ನೀನು, ದೊಡ್ಡ ಕಳ್ಳ ನೀನು.
ಮತ್ತೆ ಲೋಲೆ ಅಂತ ಹೇಳ್ತೀಯ? ಹಾಂ, ಕಟ್ ಮಾಡು, ಕಟ್ ಮಾಡ.
ಲೋಲಿ ಲೋಲಿ ಅನ್ಕೊಂಡು ಲಾಲಿ ಆಡ್ತಾ ಇದೀಯಾ? ಹಾ,
ಹಾಗೆ ಆಮೇಲೆ ಹಾಕಿ ಕೊಡ, ಕಟ್ ಮಾಡ.
ತಪ್ಪು ಹೆಸರು ಹೇಳಿದ್ರೆ ಹೋಗಲ್ಲ ಸರ್ ಅದು.
ಹೌದಾ?
ಆಡ್ಕೊಂಡಿರೋದು ಹೋಗತ್ತಾನೆ ಅವ್ರ ಗಂಡ ನೀನು.
ಶೇಖರ್ ಹೋಗಿಲ್ಲ.
ಏ ಹೆಂಗ ಸತ್ತಿದ್ ನೀನು ಲೋಪರ್ ನನ್ ಮಗನೇ, ಹೆಂಗ ಸತ್ತಿದ್ದ?
ಹೇಳಲೇ.
ಏಯ್ ಕರಿಯಲಿ, ಕಂಡಿದ್ದೀನಿ ಕರಿಯ.
ಕರ್ಪೂರ ಹಾಕ್ಸಾ ಶಶಿ.
ಎಷ್ಟ್ ಜನ ಮಕ್ಕಳು ನಿನ್ಕ?
ಇಬ್ರು
ಏಯ್ ಏನ್ ಮಾಡ್ತಾವ್ರೆ?
ಸರಿ, ಕಳ್ಸ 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 ಅವ್ರನ್ನ
ಕರೆಕ್ಟಾಗಿ ಹೇಳು.
ಇಬ್ರು.
ಮಾತ್ರ ಅಷ್ಟೇ ಕಳ್ಸ.
ಹೌದಾ? ಕಳ್ಸು. ಹೋಗ್ತೀಯಾ? ಹೋಗ್ತೇನಾ?
ತೊಳ್ಕೊ ನನ್ನ ಮಗನೇ.
ಹೋಗ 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 ಹೋಗ. ಹೇಳು ಕರೆಕ್ಟಾಗಿ. ಬಿಡು ಬಾಯ್. ಇನ್ನ ಎಷ್ಟ್ ಜನ ಇದೆಯಾ? ಯಾರಿದು?
ಏ ಹಿಂದಕ್ಕೆ ಬರೋ. ಎದೆ ಎದೆ ಮೇಲೆ.
ಅವಳಿಗಾಗಿ, ಅವಳಿಗೆ ಕೊಡಿಸ್ಬೇಕು ಅಂತ ನಾನು ಹಂದಿ ಕಡ್ದಿದ್ದೆ.
ಹಾ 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 ಹೌದಾ? ನೀನು ಕಡ್ದಿದ್ದೆ ಅವ್ರಿಗೆ? ಹೌದಾ? ಓ ಸರಿ,
ಕಳ್ಸ ಕಳ್ಸ ಅವನು ಕಳ್ಸ.
ಹೋಗ್ತೀಯಾ? ಹಾ ಹೋಗು ಹೋಗು,
ಹೋಗ್ತೀನಿ ಹೋಗ್ತೀನಿ.
ಏ ಹೋಗಲೇ, ಸಾಕು ಹೋಗ.
ಕೊಡ್ತೀನಿ ಹೋಗ, ಅಲ್ಲ ಐತೆ, ಎತ್ಕೊ ಹೋಗು.
ಮಾಡ್ತಾರೆ.
ಬೋಳಿ ಮಕ್ಕಳೆಲ್ಲ ಸೇರ್ಕೊಂಡು.
ನೀನು ಸತ್ತೋಗಿದ್ಯೇನಾ?
ಮಗ ಅಂತವನು.
ಅಯ್ಯೋ, ಎಷ್ಟು ಜನ ನೀವಿರೋದು ಕರೆಕ್ಟಾಗಿ ಹೇಳು.
ಹೆಂಗ ಸತ್ರ ಅಣ್ಣ? ಅಣ್ಣ ಹೆಂಗ ಸತ್ರ?
ಎಷ್ಟು ಜನ ಇದ್ದಾರೆ ಜೊತೆಲೆ?
ಎಲ್ಲೈತ?
ನಾನು ವಿಷ
ಹಾಂ,
ಹಿಂದೆ ಡೋರಾಗ ಮುಂದೆನಾ?
ಕುಡ್ದಿದ್ದೆ,
ಹೌದಾ? ಏನಕ್ಕೆ ವಿಷ ಕೊಡ್ತಿದ್ದ? ಊಟ ಹಾಕಿಲ್ಲ ಮನೇಲಿ?
ಇಸ್ಪೇಟ್ ಆಡಿ ಸೋತೆ.
ಹೌದಾ? ಕಳ್ಳನ ಮಗ ನಿನ್ಲಿ, ನಿನ್ ಬರೀ ಮಗ ಅಲ್ಲ, ನಿನ್ ಬೋಳಿ ಮಗ. ಹಾ, ಮಾಡು, ಹೇಳು.
ಹೇಳಲೇ.
ಏನ್ ಬೇಕು ನಿನ್ಕ?
ನಾನು ಹೋಗ್ತೀನಿ.
ಹಾ, ಏನಕ್ಕೆ ಹೋಗೋದು ಮತ್ತೆ ಬಂದಿದ್ದೇನಕ್ಕೆ?
ನಾನು ಇವನ್ ಮೇಲೆ ಸೇಡಿತ್ತು,
ಹಾ ಹಾ, ನೀನೇನೇನು ಮಾಡಿದ್ಯಾ? ಸೈಡ್ ಇಟ್ಕೊಂಡಿದ್ಯಾ? ಏನೇನು ಕಷ್ಟ ಕೊಟ್ಟಿದ್ಯಾ? ಏನೇನು ಬಾಧೆ ಕೊಡ್ತಾ ಇದೀಯ ಅಪ್ಪನ್ಕ?
ತುಂಬಾ ತುಂಬಾ ಕೊಟ್ಟಿದ್ದೀನಿ.
ಹೇಳು ಪಟ್ಟ, ಏನೇನು ಬಾಧೆ ಕೊಟ್ಟಿದ್ಯಾ ಹೇಳಲಿ. ಕಂಡಿದ್ದೀನಿ ಲೇ, ಹೇಳ.
ಹೇಳಲ್ಲ.
ಏನೇನು ಕೊಟ್ಟಿದ್ಯಾ ಹೇಳ. ಹೋಗ್ತೀಯಾ?
ಹೋಗ್ತೀನಿ,
ಹೋಗ್ಬೇಕು. ಮತ್ತೆ ಇನ್ನೊಂದ್ಸರಿ ಕಾಸಿನ ಬೀಚ್ ಹೊಡೆಯೋದೆ.
ಹೋಗ್ತೀನಿ, ಹೋಗ್ತಾನೆ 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 ಹೋಗ್ತೀನಿ.
ಹೋಗ ಹೋಗ. ನಿಧಾನ. ಯಾರಿಂದ
ಚಾಟ್ ಕರ್ಕೊಂಡು ಹೋಗಿ.
ಯಾರಿದೆ? ಹಾ, ತ್ರಿಶೂಲ ಹೇಳ್ಕೊಳ್ಳಿ ಸ್ವಲ್ಪ.
ದುರ್ಗಾ ಪೂಜೆ ಅಂದ್ಬಿಟ್ಟು ತಿರ್ಗಾ
ಲೈಟ್.
ಕಾಕಿ ಕಾಕಿ ಕಾಕಿ
ಹಾ, ಸಾಕು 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 ಸಾಕು
ಯಾಕೆ ಹಾಕಿ? ಕೋಲ್ ಎತ್ಕೊಣ ಕಂಬರ್ಕ್ ಹಾಕಿನಾ?
ಸಾಕಿ ಮಗನ್ ಕಾಕಿ. ಹೇಳ ಪಟ್ಟಂತಲೇ.
ಯಾಕಾಕಿ
ಯಾಕೆ ಹಾಕಿ?
ಜಯ ಕಾಕಿ ಮಾಡಿದ್ಲು,
ಜೈ ಕಾಕಿ, ಜೈ ಕಾಕಿನ ಮಾಡೋಳ?
ಜಯ ಕಾಕಿ ಮಾಡಿದ್ರು.
ಏನ್ ಮಾಡೋಳ ಜೈ ಕಾಕಿ?
ಇಟ್ಕ ಇಟ್ಕ ಬಿಡು.
ಎಲ್ಲಾರು ಹೋಗ್ರಿ.
ಹಾಳಾಗ್ ಹೋಗಕ್ ಮಾಡಿದ್ಲು.
ಹಾಳಾಗ, ಇವ್ರು ಹಾಳಾಗ್ ಹೋಗ್ಬಿಡ್ಲಿ ಅಂತ. ಯಾರೋ ಈತನೊಬ್ನೇನ ಈ ಸಂಸಾರ ಫುಲ್ ಹಾಳಾಗ್ಲಿ ಅಂತನ. ಹೇಳು ಹೇಳು. ಏಯ್ ಬಾಯಿಲ್ವ?
ಎಲ್ಲರೂ ಮನೆ ಬಿಟ್ಟು ಹೋಗ್ಲಿ ಅಂತ.
ಹೌದಾ? ಎಲ್ಲ ಆಸ್ತಿಗೋಸ್ಕರ ನೀನು ಗಂಗ್
ಅಯ್ಯ, ನಾನ್ ಗಂಗಾ, ಅವಳ ಗಂಡ.
ಹೌದಾ? ಕರೆಕ್ಟಾಗಿ ಹೇಳು, ಇಲ್ಲಾಂದ್ರೆ ಸುಳ್ಕೆ ಬರ್ರಾಡ್ತೀನಿ ಇವಾಗ.
ಕರೆಕ್ಟ್ ಆಗಯ್ಯ.
ಏನ್ ಹೆಸರು ನಿಂದು?
ಗಂಗಾ.
ಗಂಗಾನಾ? ಹೋಗಿ ಯಮುನಾ ಕರೀತಾವಳೆ, ಹೋಗ್ಬೇಕು ಪಟ್ಟಂತ.
ಹೋಗ್ತೀನಿ.
ಹೋಗ್ತೀಯಾ? ಹೋಗ, ಹೋಗ್ಬೇಕು, ಸುಳ್ಳು ಹೇಳ್ಬಾರ್ದು
ಇನ್ನೇನು ಕೇಳ್ಕೊ ಬಾ ಇಲ್ಲಿ. ಸ್ವಲ್ಪ ಹಿಂದೆ ಕೇಳ್ಕೊ ಬಾ.
ಇಲ್ಲ ಇಲ್ಲ.
ಆಯ್ತಾ?
ಇದು ಓಮ್ಕೊಂಡಾಯ್ತಾ?
ಇನ್ನು ಬಿಡ್ಬೇಕಾ? ಹೋಗ್ಬೇಕು.
ಅದಕ್ಕೆ ಮಂಜಣ್ಣ ಮಗನೆಲ್ಲ ಹುಡ್ಕೊಂಡು ಹೋಗಿದ್ರಂತೆ ಮೂರು ಜನ. ಅವ್ನು ಬಂದಿರೋದು ಗೊತ್ತಿಲ್ಲ ಅಂತ ಹುಡ್ಕೊಂಡು ಊರೆಲ್ಲ ಸುತ್ತವ್ರಂತೆ.
ಮಂಜು ಯಾರು?
ಏನ್ ಲಾಟ್ ಲಾಟೆ ಅವೆ,
ಯಾಕಂದ?
ಸಿವಿಲ್ ಬಸ್ಸು
56 ಸೀಟು.
ಏನ್ ಹೆಸರು?
ಹೇಳ ಕರೆಕ್ಟಾಗಿ ಹೆಸರು ಹಾಕೋಣ ಒಂದು.
ಹೆಸರು ಹೇಳ. ದೇವ್ರ ಹೆಸರು ಹೇಳ್ತೀಯಾ? ದೇವ್ರ ಹೆಸರು ಹೇಳ್ತೀಯಾ?
ಹೇಳು ಕರೆಕ್ಟಾಗಿ.
ಹಾಂ, ಕರೆಕ್ಟಾಗಿ ಯಾರ ಹೆಸರು ಹೇಳು. ಏನು ಹೆಸರು?
ಮೂರ್ತಿ ಮೂರ್ತಿ
ಕಂಕಾಳಿ ಏನೋ, ಎಲ್ಲ ಕಂಕಾಳಿ ಬರ್ಲಿ.
ಯಾವೂರು?
ಆ ಮಲ್ಲಾಪುರ.
ಹಾಂ, ಏನು ಸತ್ತಾಗಿದ್ದು ನೀನು?
ನನ್ನ ಹೆಂಡತಿ ಮನೆಗೆ ಸೇರಿಸ್ಲಿಲ್ಲ,
ಹಾಂ, ಅದ್ರಕ
ಅದಕ್ಕೆ ಬಸ್ ಸ್ಟ್ಯಾಂಡಲ್ಲಿ ಸತ್ತೋಗ್ಬಿಟ್ಟೆ.
ಏನಾಗಿತ್ತು? ಏನು ಹಿಂಸತ್ತೆ?
ಯಾರು ನೋಡ್ಲಿಲ್ಲ, ಅನ್ನ ನೀರು ಕೊಡ್ಲಿಲ್ಲ, ಸತ್ತೆ.
ಹಾಂ ಹಾಂ, ಅದಕ್ಕೆ ಸತ್ತಾಯ್ತಾ?
ಅಲ್ಲೇ ಸುಟ್ಬಿಟ್ರು ಆ ತಿರುಪತಿಯಲ್ಲಿ.
ಅಲ್ಲೇ ಸತ್ತಾಯ್ತಾ? ಕೆಲಸ ಹೋಗ್ಲಿ.
ಓಕೆ.
ಸ್ವಲ್ಪ ಹಿಂದೆ ಹೇಳ್ಕೊ
ಏನ್ ನಿನ್ನ ಹೆಸರು?
ಹೋಗ್ಬಿಡ್ತೀನಿ. ಮೂರ್ತಿ,
ಮೂರ್ತಿ.
ಹಿಂದೆ ಹೇಳ್ಕ.
ಹೋಗ್ಬೇಕು ಆಯ್ತಾ?
ಮಲ್ಲಾಪುರ ಮೂರ್ತಿ.
ಮಲ್ಲಾಪುರದ ಮೂರ್ತಿ, ನಾವು ಹೋಗ್ಬೇಕು.
ಹೇಳಕಂದ್ರೆ ಕಂದ
ಹೋಗ್ತೀಯಾ? ಹೇಳ್ಬೇಕು, ಹೆಸರು ಹೇಳ್ಬಿಟ್ಟು ಹೋಗ್ಬೇಕು. ಏನ್ ಹೆಸರು?
ಮೂರ್ತಿ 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 ಮೂರ್ತಿ.
ಹಾ, ಹೋಗ ಮೂರ್ತಿ,
ಅಯ್ಯೋ ನನ್ನ ಆಟೋ.
ಹೋಗ.
ಆಟೋ, ನನ್ನ ಆಟೋ ಸ್ವಾಮಿ, ಆಟೋ ಒಂದಿಲ್ಲ. ಯಾವ್ದು ಆಟೋ?
ಓ, ಮಂಜು ಅವ್ರ ಹೆಸರಾ?
ಅವ್ರ ಹೆಸರು ಮಂಜು.
ಮಂಜು ಕೂಗ್ದಾಗ ರೆಸ್ಪಾಂಡ್ ಮಾಡಿದ್ರೆ ಎಲ್ಲ ಹೋದ್ರು, ಇನ್ನ ಮಂಜುಗ ಅಂತ ಇಲ್ಲ.
ಏನೋ ಯಾರು?
ಅಯ್ಯ ಮಲ್ಲೇಶ,
ಯಾವ ಮಲ್ಲೇಶ?
ಅಯ್ಯ ನಮ್ದು ಶಿವಳ್ಳಿ, ಮಂಡ್ಯ.
ಯಾವ ಶಿವಳ್ಳಿ? ಮಂಡ್ಯ ಶಿವಳ್ಳಿ.
ಶಿವಳ್ಳಿಗೆ ಏನಕ್ಕೆ ಹೋಗಿದ್ದಲ್ಲಿ?
ವ್ಯಾಪಾರಕ್ಕೆ ಬಂದಿದ್ದ,
ಹಾಂ,
ಓಹೋ, ಏನ್ ವ್ಯಾಪಾರ ಮಾಡೋದು ಯಪ್ಪನ?
ಅವನ ಜೊತೆ ಬಂದೆ.
ಹೇಳ. ಏಯ್, ಏನ್ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ನಾ?
ಸರ್ಪು ಸರ್ಪು ಸರ್ಪು.
ಸರ್ಪು, ಸರ್ಪುಗಳು ಯಾವುದು ಬ್ರ್ಯಾಂಡು?
ನಮ್ಮ ಮೇಲೆ ಕೆತ್ತ
ಯಾವ ಬ್ರ್ಯಾಂಡ್ ಸರ್ಪು? ಮನೆಗೆ ಹಾಕದ, ಬಾತ್ರೂಮ್ಗೆ ಹಾಕದ?
ಬಟ್ಟೆ ಬಟ್ಟೆ
ಕೆಳಗೆ ಪಟ್ಟಂತ ಕೈಗೆ
ಬಟ್ಟೆಗೆ ಹಾಕದ?
ಬಟ್ಟೆ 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 ತೊಳೆಯೋದು.
ಹೌದಾ? ನೀನ್ ಈಸ್ಕೊಂಡಿದ್ದೇನಾ?
ನಾ ಫ್ರೆಂಡು, ಇವನ್ ಫ್ರೆಂಡು
ಫ್ರೆಂಡ ಏನು ಜ್ಯೂಸ್ ಗೀಸ್ ಕೊಡ್ತಾವನಾ?
ಜೊತೆಲೇ ಇದ್ದು.
ಹೌದಾ?
ಎಷ್ಟು ಜನ ಇದ್ರಿಂದ?
ಬೋಲ್ ನನ್ನ ಮಕ್ಳು ನೀವು. ಇನ್ನ ಎಷ್ಟು ಜನ ಅವ್ರು? ಕರೆಕ್ಟಾಗಿ ಹೇಳು,
ಹಾಂ,
ಇನ್ನ 3 ಜನ ಇದ್ದಾರೆ.
ಯಾರ್ಯಾರು
ಕರೆಕ್ಟಾಗಿ ಹೇಳು.
ಕರೆಕ್ಟಾಗಿ.
ಯಾರ್ಯಾರ
ಹಾ, ಇಲ್ಲ ಅಂದ್ರೆ ಕೊಯ್ದು ಬಿಡ್ತೀನಿ ಕತ್ನ.
ಯಾರ್ಯಾರು ಇರೋದ?
ಅಶೋಕ,
ಹಾಂ
ಹ್ಞೂ
ಸುರೇಶ,
ಹಾಂ
ಹಾಂ, ಆಗ ಇಲ್ಲ ಅವ್ರೆ. ಓ ಹೇಳು.
ಹಾಂ
ಫೈರೋಜ್ ಬಾಯ್ ಇಲ್ಲ?
ಮಲ್ಲೇಶ,
ಹಾಂ, ಮಲ್ಲೇಶ.
ಫೈರೋಜ,
ಆಮೇಲೆ
ಫೈರೋಜ್ ಇಲ್ಲೇನಾ?
ಹೇಳು ಹೇಳು.
ನೋಡ್ತಾವನಿರು.
ಹುಡ್ಕ ಎಷ್ಟು ಜನ ಇದ್ದೀರಿ?
ಹೇಳು, ಕರೆಕ್ಟಾಗಿ ನೋಡ್ಬೇಕು.
ನಾನು ಸೇರಿ 3 ಜನ.
ಹಾಂ ಹಾಂ,
ಫಸ್ಟ್ ಹೇಳಿದ 7.
ಅದು ದೇವ್ರೊಳಗೆ ಮಾತ್ರ ಮಾಡ್ಸಿರ ಸರ್. ಏಳು ದೇವ್ರ ಹತ್ರ ಹೋಗಿ ಮಾಡ್ಸಿರೋ ದೇವ್ರಕ.
ಅಲ್ಲಲ್ಲ, ಫಸ್ಟ್ ಹೇಳಿದ 7. ಈಗ ಯಾರ್ಯಾರೋ ಹೊಸಬ್ರೆಲ್ಲ ಬರ್ತಾವ್ರೆ.
ಹಾಂ, ಹೊಸರೆಲ್ಲ ಇದ್ದಾರೆ ಸರ್.
3 ಜನ.
ಇದು ಚೌಡಿ ಪ್ರಯೋಗ ಆಗಿರೋದು.
ಪೂಜೆ ಮಾಡಿಸ್ಕೊಂತೀರಾ?
ಚೌಡಿ ಪ್ರಯೋಗ ಆದಾಗ ಲೆಕ್ಕ ಇರಲ್ಲ, ಎಷ್ಟು ಬಿಟ್ಟಿರ್ತಾರೆ ಅಂತ ಲೆಕ್ಕ ಬರಲ್ಲ.
ಚೌಡಿ ಪ್ರಯೋಗ ಆಗಿರೋದಾ ಇದು?
ನಮ್ಮನ್ನೆಲ್ಲ ಕರೀತಾರೆ,
ಚೌಡಿ ಪ್ರಯೋಗ ಆದಾಗ ಇದು ಎಷ್ಟು ಬಿಟ್ಟಿರ್ತಾರೆ ಅಂತ ಹೇಳಕ್ಕಾಗಲ್ಲ.
ಕೇಳಿ ಮಶಾನ ಕಳಿಸ್ತಾರೆ, ಅಮೌಂಟ್ ಪೇ ಮಾಡಿ ಬರ್ಬೇಕಾಗ್ತದೆ ಇಷ್ಟು ಅಂತ.
ಇರ
ನಾವು ಕರೆದಾಗ ಮಾತ್ರ ಹೋಗಿ ಸೇರ್ತೀವಿ.
ಹಾಂ ಸರ್, ಚೌಡಿ ಪ್ರಯೋಗ ಮಾಡಿರ್ತಾರಲ್ಲ, ಚೌಡಿ ಪ್ರಯೋಗ ಮಾಡಿದಾಗ ಇವು ದೇವುಗಳನ್ನೋದು ಎಷ್ಟು ಲೆಕ್ಕ ಇರಲ್ಲ ಬಿಟ್ಟಿರೋದು, ಎಷ್ಟಾದ್ರೂ ಬಿಟ್ಟಿರ್ತಾರೆ.
ಹಾಂ,
ಲೈನ್ಗೆ ಒಬ್ಬೊಬ್ರು ಬರ್ತಾನೆ ಇರ್ತಾರೆ, ತೆಗಿತಾ ಇದ್ದಾರೆ.
ಅಂದರೆ ಚೌಡಿ ಪ್ರಯೋಗ ಮಾಡಿ ಎಷ್ಟು ಜನನ ಬೇಕಾದ್ರೆ ಸೇರಿಸ್ಬೋದಾ?
ಸೇರಿಸ್ಬೋದು ಸರ್.
ಓಹೋ, ಹೌದಾ?
ಹೌದು ಸರ್. ಹಾಗಾಗಿ ಇವಾಗ ಇದು ನೋಡಿ, ಇನ್ನೂ ತೆಗಿತಾ ಇನ್ನೂ ಬರ್ತಾನೆ ಇರ್ತಾರೆ ಹೊರತುನು.
ಹಾಂ,
ಇವಾಗ ಎಲ್ಲ ಕಡೆ ಹೋಗ್ಬಿಟ್ಟು ಒಂದು ಐತೆ ಅಂದ್ಬಿಟ್ಟು ಕಳ್ಸ್ಕೊಂಡ್ಬಿಡ್ತಾರೆ,
ಇನ್ನು ಮಿಕ್ಕಿದವು ತುಂಬ್ಕೊಂಡಿರ್ತವೆ.
ಮುಗ್ದು ಹಂಗೆ ಇರ್ತವೆ. ಎಲ್ಲ ಕಡೆ ಹೋಗ್ಬಿಟ್ಟು ಆಗಲ್ಲ ಆಗಲ್ಲ ಅನ್ಕೊಂಡ್ಬರ್ತಾರೆ.
ಏ ಹೋಗ್ತೀನಿ,
ಅಲ್ಲೆಲ್ಲ ಕಡೆ 1 2 1 2 ಅಂತ ಇದು ಮಾಡಿರ್ತಾರೆ.
ಇಲ್ಲಿ ನೋಡಿದ್ರೆ ಕ್ಲೀನಾಗಿ ಎಲ್ಲ ಪಿಕ್ಚರ್ ಇಸ್ಕೊಂಡ್ಬಿಡ್ತಾರೆ.
ನಾನು ನಮ್ಮೂರಿಗೆ ಹೋಗ್ತೀನಿ.
ಬೇಕಾದ್ರೆ ಇದೆಲ್ಲ ಕ್ಲಿಯರ್ ಆದ್ಮೇಲೆ ಅವ್ರಿಗೆ ಬೆಳಕು ಬರ್ತೈತೆ.
ಏ ನೀನ್ ಬೇಡ, ಇಲ್ಲೇ ಬಾರ, ಊಟ ಹಾಕ್ತೀನಿ
ಹಾಂ,
ತ್ರಿಶೂಲ್ ಹಿಡ್ಕೊಂಡವ್ರಲ್ಲ, ಆ ಬೆಳಕು ಬಂದಾಗ ಆ ಬೆಳಕಲ್ಲೇ ಎಲ್ಲ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ.
ಲೇ.
ಮೈಯಲ್ಲಿರೋದೆಲ್ಲ ಕ್ಲಿಯರ್ ಆಗಿದೆಯಾ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಕಣ
ಓಹ್, ಚೌಡಿ ಪ್ರಯೋಗದಲ್ಲಿ ಎಷ್ಟು ಬೇಕಾದ್ರೆ ತುಂಬೋದು ಹಂಗಾರೆ ಒಳಗೆ, ಅದಕ್ಕೆ ಇಷ್ಟೊಂದು ಲಾಟ್ ಲಾಟು.
ಎಷ್ಟು ಬೇಕಾದ್ರೂ ಹೌದು ಸರ್, ಹೌದು ಸರ್.
52 108 101
ಇವಾಗ ನಿಮಗೆ ಎಲ್ಲ ಗೊತ್ತಾ? ಅವ್ರ ಹೆಸರುಗಳೆಲ್ಲ ಹೇಳ್ತಾ ಇದಾರಲ್ಲ,
ಹ್ಞೂ ಅಣ್ಣ, ಗೊತ್ತು.
ಗೊತ್ತು?
ಹೆಸ್ರುಗಳು ಹೇಳ್ತಾವ್ರಲ್ಲ, ಗೊತ್ತು.
ಎಲ್ಲ ತೀರೋಗಿರೋರೆ,
ಹ್ಞೂ, ಎಲ್ಲ ಅವ್ರು ಹೇಳ್ತಾ ಇರೋ ಹೆಸ್ರುಗಳೆಲ್ಲ ತೀರೋಗಿರೋರೆ.
ಎಲ್ಲ ಅಕ್ಕಪಕ್ಕದಾಗಿರೋದೆ, ಒಂದೇ ಸ್ಮಶಾನದಲ್ಲಿ ಹಿಡಿದು ಕಳಿಸ್ಬಿಟ್ಟಿರ್ತಾರೆ.
ಗುಡ್ಡೆ ಹಾಕೊಂಬಿಟ್ಟವ್ರೆ ಎಲ್ಲಾರನು.
ಹಾಂ
ಏ ನಾನು ಹೋಗ್ತೀನಿ, ಮಲ್ಲೇಶ ಬಂದ.
ಹ್ಞೂ.
ಹಾಂ, ಏ ಮಲ್ಲೇಶ, ನೀನ್ ನೋಡಿತಾನ?
ಮಲ್ಲೇಶ ಬರ್ತಾನೀಗ.
ನೀನ್ ಯಾರು? ನೀನ್ ಮಲ್ಲೇಶನೇ ಅಂದಿದ್ದು.
ಏಯ್ ನೀನ್ಯಾರ?
ಮಲ್ಲೆ ಸೀನಾ ಸೀನಾ.
ಏಯ್ ಕಲ್ಲ, ಕರೆಕ್ಟಾಗಿ ಹೇಳು
ಹಾ ಹಾ ಹಾ, ಸೀನಾ.
ಗೊತ್ತಾ?
ಸೀನಾ ಬರ್ತಾನೆ, ಸೀನಾ ಬರ್ತಾನೆ.
ಹೇಳು ಹೇಳು. ಬರ್ಲಿ ಬರ್ಲಿ ಸೀನ್ ಸೀನಕ್ಕೆ ಸೀಮೆಣ್ಣೆ ತಗೊಂಬರ್ರಿ.
ಸೀನಾಗ ಇವಾಗ ಕಳಿಸ್ತೀವಿ.
ಯಾರ್ಯಾರವ್ರು ಎಲ್ಲಾರನ್ನೂ ಕರಿ ಹೇಳ್ತೀನಿ.
ಯಾರದು? ಯಾರಿದ?
ಸೀನಾ
ಹೇಳ.
ಸೀನಾ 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 ಸೀನಾ.
ಹಾ ಹಾ,
ಕಲ್ಗುಂಡಿ.
ಕಲ್ಗುಂಡಿ. ಏನಕ್ಕೆ ಬಂದಿರೋದು ನೀನು?
ಇಲ್ಲ, ಸುಮ್ಮನೆ ಮೇಲೆ ಮಾತ್ರ ಹೊಸ,
ನಾನು ವ್ಯಾಪಾರ ಮಾಡ್ತಿದ್ದೆ,
ಹಾ
ಮೇಲೆ ಮಾತ್ರ ಹೊಸ.
ನಮ್ಮ ಫ್ರೆಂಡ್ ಇವನು.
ಹೌದಾ, ನೀನು ವ್ಯಾಪಾರ ಮಾಡ್ತಾ ಇದ್ದ? ಹೋಗಪ್ಪ ಕಂದ, ಹೋಗು ಹೋಗು.
ಹೋಗ್ತೀನಿ ಹೋಗ್ತೀನಿ
ಸೀನಾ ಅಂದ್ಮೇಲೆ ಅವನು ಹೋದ್ನಾ?
ಹಾಂ ಸರ್,
ಹಾಂ
ಮಲ್ಲೇಶ ಅಂತ ಹೇಳಿದ.
ಅವನು ಹೋದ.
ಹೋಗ್ತೀನಿ.
ಇದೆಯಾ? ಹೋಗಲಿ, ಹೋಗ್ತೀನಿ ಅಂತ. ನೀನು ಕುಪ್ಪು ಖಾರ ಕೊಡ್ತಾರಿಲ್ಲ? ಹೋಗ ಹಾಗಾರ ಹೋಗ್ತಾ.
ನಿನ್ನ ಮಕ್ಳ ಹೆಸರೇನು?
ಪವನ ಪಲ್ಲವಿ, ಪವನ ಪಲ್ಲವಿ.
ಹಾಂ, ಪವನ ಪಲ್ಲವಿ. ಎದ್ರ ಮೇಲೆ ನಿಜ ಮೇಲೆ
ಅವ್ರ ಹೆಸರು ಹೇಳಿದ್ರೆ ಸರಿ ಹೋಯ್ತು, ಎಲ್ಲ ಖಾಲಿ ಆಯಿತು ಅಂತನಾ?
ಕ್ಲಿಯರ್ ಆಯ್ತು.
ಅದಕ್ಕೆ ಎಲ್ಲ ಮಕ್ಳ ಹೆಸರು ಹೆಂಡತಿ ಹೆಸರೆಲ್ಲ ಕೇಳಿದ್ದು.
ಬೆಳಕು ಬಂದೈತಾ ನೋಡಿ ಸರ್, ಹೇಳಿದ್ನಲ್ಲ ಆಗಲೇ, ಇದೆಲ್ಲ
ನೋಡಿ ನೋಡ.
ಹಾಂ, ಓಕೆ.
ಕ್ಲಿಯರ್ ಅಂದ್ರೆ ಬೆಳಕು ಬರುತ್ತೆ. ಅದೇ ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗು, ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗು, ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗು. ಎಷ್ಟು ಪರ್ಸೆಂಟ್ ಇದೆ ಬೆಳಕು ಮಂಜು? ಹಾಂ,
ಇಲ್ಲಿಂದ ಏನೋ ಬರಂಗ ಆಗ್ತದೆ ಸ್ವಾಮಿ.
ಬರೋಂಗಾಗ್ತಿದ್ಯಾ ನೋಡು. ಇನ್ನು ಯಾರು? ಹಾಂ, ಏನು ಹೆಸರು? ಹಾಂ,
ರವಿ.
ಈಗ ಇನ್ನು ಲೈನ್ಗಾವೆ ಸರ್,
ಇನ್ನೂ ಅವೇ
ಅವತ್ ಕನ್ಸಲ್ಲಿ ಯಾರ್ಯಾರೋ ಕಂಡ್ರತ್ನೆ ಸ್ವಾಮಿ, ಇಲ್ಲೇ ದೇವಸ್ಥಾನದಲ್ಲೇ ಮಲಗ್ಬೇಕಾರೆ ಯಾರ್ಯಾರೋ ಕಂಡ್ರಂತೆ ಕನ್ಸಲ್ಲಿ.
ಇನ್ನೂ ಬರ್ತದೆ. ಹಾಂ ಹಾಂ ಹಾಂ.
ಹೋಗು ಹೋಗು, ಊಟ ಕರಿ ಕರಿ.
ಕರೀತಾರ ಬರ್ತಾನೆ ಅವ್ರೆ.
ಬಂದೆ ಬಂದೆ ಬಂದೆ.
ಯಾರು ದೊಡ್ಡಪ್ಪನಂತ, ಏನು ಹೆಸರು?
ಯಪ್ಪನಿಗಿರೋ ಲೆಕ್ಕಕ್ಕೆ ನೋಡಿದ್ರೆ ಬುರುಡೆ ಎಲ್ಲ ಖಾಲಿ ಆಗೋಂಗೈತೆ.
ಹೌದು ಸರ್,
ಹಾಂ,
ಗುಂಡು ಹೊಡಿಬೇಕು,
ಯಾರೋ ಒಬ್ರು ಗುಂಡೆ ಹೊಡ್ಸ್ಬಿಟ್ರು ಸರ್.
ಸುಮಾರು ಜನ ಗುಂಡು ಹೊಡ್ತಾರೆ ಸರ್.
ಹೌದಾ? ಅಷ್ಟೊಂದು?
ಹಾಂ,
60 ಇದ್ರು ಒಬ್ರು. ರಾತ್ರಿ 3, 4, 5 ಗಂಟೆ ಆಯ್ತು.
ಆ ಯಪ್ಪ ಎಷ್ಟು ಜನಕ್ಕೆ ಊಟ ಆಗ್ತಾ ಇದೆ ಡೈಲಿ ಪಾಪ?
ಊಟ ಸೇರ್ತಾರೆ, ಊಟ ತಿನ್ನಕ್ ಬಿಡಲ್ಲ.
ಅಲ್ಲಲ್ಲ, ಊಟ ತಿನ್ನಕ್ ಬಿಡ್ದಾರ ಅಯ್ಯಪ್ಪನ್ ತಿನ್ನೋರಲ್ಲ.
ಹಾ, ಈ ರಕ್ತ ಗಿಕ್ತ ಎಲ್ಲ ಇರ್ಕೊಳ್ಳವು.
ಹಾಂ,
ಯಾರ ಹೆಸರು?
ಗೊತ್ತಿಲ್ಲ ನನಗೆ.
ಹಾಂ,
ಹೇಳ ಹೆಸರು.
ಕರಿ ಬೇಗ.
ಬಂದ್ಲಾ?
ಯಾರು ಕಾಣ್ತಾ ಇಲ್ಲ, ಯಾರು ಕಾಣ್ತಾ ಇಲ್ಲ.
ಹಾಂ, ಬೆಳಕು ಬಂದೈತಾ?
ಬೆಳಕು ಬಂದಿಲ್ಲ.
ಕತ್ಲೈತಾ? ಇನ್ನೇನು ಬೇಕು ನಿಂತ್ಕೊಂಬಂತೆ. 9:03ಗೆ. ಹಾಂ, ಏನು ಹೆಸರು? ಬೇಗ ಹೇಳ, ಟೈಮ್ ಆಯಿತಾ?
ಒಟ್ನಲ್ಲಿ ಅವರೇ ಹೇಳ್ಬೇಕಾ ಯಾರು ಅಂತ?
ಹಾಂ ಸರಿ ಸರ್, ಆಯ್ತು. ಸರಿ ಸರ್.
ಇದು ಜೊತೆಲಿರೋರು ಹೇಳ್ಬೇಕು.
ಹಾಂ ಸರಿ ಸರ್. ಜೊತೆಗಿರೋರು ಹೇಳಲ್ಲ, ಯಾಕಂದರೆ ಯಾರ್ಯಾರು ಯಾವ್ಯಾವ ಊರವ್ರು ಇರ್ತಾರಲ್ಲ, ಹಂಗಾಗಿ ಗೊತ್ತಾಗಲ್ಲ.
ಹಾಂ ಹಾಂ, ಒಟ್ನಲ್ಲಿ ಜೊತೆಲಿದ್ರೆ ಗೊತ್ತಾಗ್ಬಿಡತ್ತೆ
ಹೇಳ ಹೆಸರೇನ?
ಸರಿ, ನನಗೆ ಫೋನ್ ಮಾಡಿ.
ಹೇಳ.
ಬಿಡ್ಬೇಕು ಬಾಯಿ.
ಜಾಲಿ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ, ಹೋದ್ಮೇಲೆ ಖಾಲಿ.
ಜಾಲಿ ಮರ ಯಾವ ಊರು ನಿಂದು? ಹೇಳ್ಕಾರ ಯಾವ ಊರು?
ಹೇಳ ಕರೆಕ್ಟಾಗಿ ಹೆಸ್ರು ಹೇಳು, ಊಟ ಕೊಡ್ತೀವಿ ಹೋಗ್ತಾರೋ.
ಹಾಂ, ಯಾವ ಊರು?
ಸರ್ ಇದು ಲಾಲ್ಬಾಗ್.
ಇವ್ರಿಗೆ. ನೀವು ಆಗಲೇ ಹೇಳ್ದಂಗೆ ಶಶಿ, ಅದ್ಯಾವುದೋ ಸಿವಿಲ್ ಬಸ್ಸು ಸಾಲಲ್ಲ ಇವ್ರಿಗೆ.
ಹ್ಮ್ ಹೌದು ಸರ್, ಇದು ಟ್ರೈನ್, ಇದು
ನಾನು ಹೋಗ್ತೀನಿ, ನಾನು ಹೋಗ್ತೀನಿ ನನ್ನ ಗಂಡನ ಜೊತೆ.
ರಾಜಧಾನಿ ಎಕ್ಸ್ಪ್ರೆಸ್.
ರಾಜಧಾನಿ ಎಕ್ಸ್ಪ್ರೆಸ್. ಏ ಕರೆಕ್ಟಾಗಿ ಹಾಕೋಣ.
ಏನು ಹೆಸರು?
ಇದು ನಾರ್ಮಲ್ ಮಂಜುನಾ?
ಇಲ್ಲ
ಮತ್ತೆ ಹೋಗೋದು ಬರೋದು ಹಿಂಗೆ ಆಗ್ತಾ ಇರ್ತವ ಈ?
ಇಲ್ಲ ಸರ್, ಎಲ್ಲ ಹೊಸಬ್ರೇ ಅಲ್ಲ.
ಅಲ್ಲಲ್ಲಲ್ಲ, ಇವಾಗ ಈ ಮಧ್ಯದಲ್ಲಿ ಇವಾಗ ಅವ್ರ ಹೆಸರು ಹೇಳ್ತಾ ಇದ್ದಾರೆ, ತಿರ್ಗಾ ಅವಾಗಲೇ ಬಂದಿದ್ದ ಗಾಳಿಗಳ ಹೆಸರು ಹೇಳ್ತಾ ಇದ್ರು, ತಿರ್ಗಾ ಇವಾಗ ಬಂದ್ರೆ ಇದ್ರೆ ತಿರ್ಗಾ ಬರ್ತಾರೆ.
ಹಾಂ ಹಾಂ, ಅಂದ್ರೆ ವಾಪಸ್ಸು ಇವಾಗ ಹೋಗಿರೋರು ವಾಪಸ್ ಬರಲ್ಲ ಸರ್, ಅವರು ಸುಳ್ಳು.
ಅದೇ.
ಇವಾಗ ನಾನು ಬಂದ್ರೆ, ನಾನು ಬಂದು ನಿಮ್ಮ ಹೆಸರು ಹೇಳಿದ್ರೆ ಅದು ನಾನು ಹೋಗಲ್ಲ, ಕಟ್ ಮಾಡಿದ್ರೆ.
ಹಾಂ ಹಾಂ, ಹಂಗೆ ಹೇಳ್ತವ
ಹಾಂ, ನಿಮ್ಮ ಹೆಸ್ರು ನಾನು ಬರ್ತೀನಿ ಮೇಲೆ, ನೀವೊಂದು ಹಾಂ ಹಂಗೆ ಹಂಗೆ ಹೇಳಿದ್ರೆ ಹೋಗೋದಿಲ್ಲ, ಹೋಗೋದೇ ಇಲ್ಲ.
ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲ, ಆ ಥರನೂ ಹೇಳೋರು ಇರ್ತಾರೆ. ಅಲ್ಲ, ಆ ಥರ ಹೇಳೋರು ಇರ್ತಾರೆ.
ಹಾಂ ಇರ್ತಾರೆ, ತುಂಬ ಜನ ಇದ್ದಾರೆ. ಇದ್ರಲ್ಲೇ ಸುಳ್ಳು ಹೇಳೋದು ಅದೇ ಭಯಂಕರ ಸರ್.
ಅದರಲ್ಲಿ 21 ದಿನ ಪೂಜೆ ಮುಗೀತದಲ್ಲ, ಆಗ ಗೊತ್ತಾಗ್ಬಿಡ್ತದೆ ನಮ್ಗೆ.
ಹಾಂ,
ಪೂಜೆ ಮುಗೀತಿದ್ದಂಗೆ ಅಲ್ಲಿ ಮನೆಗಿರೋದೆಲ್ಲ ಇಲ್ಲಿ ಬರ್ತವೆ, ಅವು ಫೈನಲ್ ಆಗುತ್ತೆ.
ಮಂಜು, ಬೆಳಕೈತೆ ಕತ್ಲೈತವ?
ಕತ್ಲೈತೆ ಸ್ವಾಮಿ.
ಏನು ಈ ಥರದವ್ರು ಇಬ್ಬರು ಬಂದರೆ ದಿನ ತುಂಬೋಯ್ತದೆ.
ಹೌದು ಸರ್.
ಹಾಂ, ಅಯ್ಯೋ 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 ಅಯ್ಯೋ, ಒಂದು ಬ್ಯಾಟ್ರಿ ಡೌನ್ ಆಗೋಯ್ತು ನನ್ನ ಪೂರ್ತಿ <laughs> ಕ್ಯಾಮ್ರಾದು.
ಏನಪ್ಪ ಹೆಸರು? ಏನು ಹೆಸರು?
ಸರ್ ಅವ್ರು ಯಾರು, ಅವ್ರು ಹೋದವರೆಲ್ಲ ಕೆಲವರು ಅಲ್ಲೇ ಇರ್ತಾರೆ ಸ್ವಾಮಿಗಳ ಜೊತೆನೆ,
ಯಾರು?
ಹಾಂ,
ಕೇಳಿ ಬೇಕಾದ್ರೆ
ಏನು ಹೆಸರು?
ಹೌದಾ?
ಅವರೆಲ್ಲ ಇಟ್ಕೊಂಡಿರ್ತಾರೆ.
ಏನು ಹೆಸರು?
ಏನು ಹೆಸರು? ರಂಗ. ರಂಗ 18 ತುಮಕೂರನಾ?
ಪೂರ್ತಿ ದೊಡ್ಡ ದೊಡ್ಡ ಮರದಲ್ಲಿ ಬಾವಲಿಗಳು ಇಲ್ಲ, ಸಾವಿರಾರು ಬಾವಲಿಗಳು ನೇತಾಕೊಂಡಂಗೆ ನೇತಾಕೊಂಬಿಟ್ಟವ್ರೆ.
ಎಷ್ಟು ವರ್ಷ ಆಯ್ತು
ಅಣ್ಣ, ಇವ್ರಿಗೆ ಸುಮಾರು ನನ್ಗೆ ಮದುವೆ ಆಗೋ ಮುಂಚೆನೆ ಹಿಂಗ ಆಗ್ಬಿಟ್ಟೈತಿ ಇವ್ರಿಗೆ, ನಮಗೆ ಗೊತ್ತಿಲ್ಲ.
ಓ, 15 ವರ್ಷ ಮೇಲೇನೆ ಇದು.
ಇವು ಮೊನ್ನೆ ಮೊನ್ನೆ ಒಂದು 6 ವರ್ಷದಿಂದ ಜಾಸ್ತಿ ಆಗಿದ್ದು ಇವ್ರಿಗೆ.
ಮಂಜು ಬೆಳಗ್ಗೆ ಬರ್ತದಪ್ಪ.
ಹೌದಾ?
ಬಂದು ಬಂದು ಹೋಗ್ತದೆ.
6 ವರ್ಷದಿಂದ.
ಮುಂಚೆ ನಿಮ್ಮ ಮದುವೆಗೆ ಮುಂಚೆ ಹಿಂಗೆ ಆಡ್ತಾ ಇದ್ರಂತ?
ಹ್ಞೂ, ನನ್ನ ಮದುವೆಲೂ ಬಡ್ಕೊಂಡು ಬಡ್ಕೊಂಡು ಎದಳೋರು ಇವರು.
ಅಂದ್ರೆ.
ಓಹೋ, ನೀವು 15 ಅಲ್ಲ ಇನ್ನೂ 30 ಖರ್ಚು ಮಾಡಿದ್ರು ಹೋಯ್ತಾ ಇರಲ್ಲ ಬಿಡಿ, ಹಿಂಗೆ ಹುಡ್ಕಾಡ್ಬೇಕಾಗಿತ್ತು.
ಏನು ಹೆಸರು?
ಮಂಜು. ಇಲ್ಲಿ ಬಿಟ್ರೆ ಎಲ್ಲಿ?
ನೋಯ್ತದಾ?
ಹಾಂ.
ಹಾಂ, ನೋಯ್ತದಾ? ಇಲ್ಲ. ಇವಾಗ ಇವಾಗ
ಮಂಜು, ಎಷ್ಟೊತ್ತಂಕ ಇಟ್ಕೊಂಡಿದ್ರಿ? ಸುಮಾರು 1.5 ಗಂಟೆ 2 ಗಂಟೆ ಇಟ್ಕೊಂಡಿದ್ರಿ.
ಹ್ಞೂ, ಇಟ್ಕೊಂಡಿದ್ದೆ.
ಏನು ಗೊತ್ತಾಗ್ಲಿಲ್ವಾ ನಿಮಗೆ?
ಗೊತ್ತಾಗಲಿಲ್ಲ ಸ್ವಾಮಿ ಹಿಡ್ಕೊಂಡಾಗ.
ಹಾಂ, ಏನೇನು ಹೆಸರು ಹೇಳಿದ್ರಿ ನೆನಪಾಯ್ತಾ ಹೋಗ್ಲಿ?
ಆಮೇಲೆ ನೆನಪಿಲ್ಲ ಸ್ವಾಮಿ.
ಹಾಂ, ಏನು ವ್ಯಾಪಾರ ಮಾಡೋದು ನೀವು?
ನಾವು ಉದ್ಬತ್ತಿ ಕರ್ಪೂರ ಮಾಡ್ತೀವಿ.
ಊದ್ಬತ್ತಿ ಕರ್ಪೂರ.
ಹಳ್ಳಿನೆಲ್ಲ ಹೋಗ್ತೀವಿ, ವ್ಯಾಪಾರ ಮಾಡ್ತೀವಿ.
ಹಾಂ ಹಾಂ, ಹಳ್ಳಿ ಮೇಲೆ ಹೋಗಿ ಈ ವ್ಯಾಪಾರನೂ ಮಾಡ್ಕೊಂಬಂದ್ಬಿಟ್ಟಿದ್ದೀರಿ <laughs> ಜೊತೆಯಲ್ಲಿ.
ಗೊತ್ತಿಲ್ಲ ಸ್ವಾಮಿ ಅದು ಹಂಗಾಯ್ತೆ ಅಂತ.
ಏನಾಗ್ತಾಯಿತ್ತು?
ಅದು ನೈಟೆಲ್ಲ ನಿದ್ದೆ ಕೊಡ್ತಿರ್ಲಿಲ್ಲ.
ಹಾಂ,
ಬಂದು ಮೈಯೆಲ್ಲ ಒಂಥರ ಮುರ್ಕೊಂಬರೋದು, ಹಂದಿ ಥರ ಬರೋದು, ನಿದ್ದೆ ಮಾಡೋಕೆ ಬಿಡ್ತಿರ್ಲಿಲ್ಲ.
ಹ್ಞೂ, ಓಕೆ. ಎಷ್ಟು ವಯಸ್ಸು ನಿಮಗೆ?
ನನಗೆ 42 ಸ್ವಾಮಿ, 46.
42, 46.
ಹ್ಞೂ,
ಈಗ ಇವೆಲ್ಲ ಇಷ್ಟೆಲ್ಲ ಸಮಸ್ಯೆ ಎಲ್ಲ ಇವಾಗೆಲ್ಲ ಎಷ್ಟೊಂದು ನಿವಾರಣೆ ಆಯ್ತಲ್ಲ, ಈಗ ಹೆಂಗೆ ಅನ್ನಿಸ್ತಾ ಇದೆ ನಿಮ್ಮ ಮೈಗೆ?
ಸ್ವಲ್ಪ ಫ್ರೀ ಆಗಿದೆ ಸ್ವಾಮಿ, ಫುಲ್ ಬಾಡಿ.
ಹಾಂ,
ಇಲ್ಲಿ ಬಂದಾಗಿಂದ ಏನೂ ಬರಲಿಲ್ಲ. ಅಲ್ಲಿ ದೇವಸ್ಥಾನದಲ್ಲಿ ಮಲಗಿದ್ದಾಗ ಎಲ್ಲ ಬೇರೆ ಕಡೆ ದೇವಸ್ಥಾನಕ್ಕೆ ಹೋದರೆ ಬಂದ್ಬಿಡೋದು ಅದು.
ಹ್ಞೂ ಹ್ಞೂ
ಅಲ್ಲೆಲ್ಲ ಚೆಕ್ ಮಾಡಿಸ್ತು, ಅಲ್ಲೇ ದೇವರೆಲ್ಲ ಕರ್ಕೊಂಬರ್ತಿದ್ದು.
ಹ್ಞೂ
ಒಂದು 15 ದೇವರನ್ನ ಕರ್ಕೊಂಬಂದು ಎಲ್ಲೂ ಪರಿಹಾರ ಆಗಲಿಲ್ಲ. ಬಂದೆಲ್ಲ ಕಳ್ಸೋ ಪೂಜೆ ಅದು ಕಳ್ಸೋದು, ಮತ್ತೆ ವಾಪಸ್ ಬಂದ್ಬಿಡೋದು.
ಚೆನ್ನಾಗಿರೋದು ಏನಾದ್ರು
ಅವ್ರನ್ನ ಕೇಳಿದರೆ ನಿನಗೆ ಆಸ್ಪತ್ರೆ ಕಾಯಿಲೆ ಐತೆ,
ಮನೆ ಆಚೆ ಕಡೆ
ಹ್ಞೂ ಹ್ಞೂ
ಶಿವಮೊಗ್ಗ ತೋರಿಸ್ರಿ, ಆಸ್ಪತ್ರೆ ನರ ಏನೋ ಲೂಸ್ ಆಗೈತೆ ಅಂತಿದ್ರು.
ಹಾಂ ಹಾಂ, ಓಕೆ.
ನೈಟ್ ಹೊತ್ತು ನಾನು ಚೆನ್ನಾಗಿರ್ತಿದ್ನಲ್ಲ, ನೈಟ್ ಹೊತ್ತು ಮಲಗ್ಬೇಕಾದ್ರೆ ಮಾತ್ರ ಹಿಂಗಾಗೋದು ನನಗೆ, ಮೈ ಮೇಲೆ ಬಂದ್ಬಿಡೋದು.
ಏನಾದ್ರು ಇದೆಯಮ್ಮ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಪಟ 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 ಒಂದು 10 ನಿಮಿಷ.